ಬುದ್ಧಿ ನಮಸ್ಕಾರ. ಬುದ್ಧಿ ಬುದ್ಧಿ ತಾವು ಒಂದು ಮಠದ ಪಟ್ಟಾಧ್ಯಕ್ಷರು, ಮೇಲಾಗಿ ತಮ್ಮ ಮಠ ಸಂಸ್ಥಾನ ಮಠ. ಇವತ್ತು ಧರ್ಮ ಸಾಮ್ರಾಜ್ಯದೊಳಗೆ ಅನೇಕ ಗೊಂದಲಗಳದಾವ ಬುದ್ಧಿ. ಭಕ್ತರು ಯಾವುದನ್ನು ನಂಬಬೇಕೋ ಯಾವುದನ್ನು ಬಿಡಬೇಕು ಅಂತ ಒಂದು ವಿಷಯ. ಇನ್ನು ಎರಡನೇ ವಿಷಯ, ಯಾರು ನಂಬಬೇಕು ಅಂತ ಅನ್ನುವಂಥದ್ದು ದೊಡ್ಡ ಪ್ರಶ್ನೆಯಾಗಿ ಕಾಡೈತೆ ಬುದ್ಧಿ ಭಕ್ತರಿಗೆ. ಯಾರು ನಂಬಬೇಕು, ಎದಕ್ಕೆ ನಂಬಬೇಕು ಅಂತ ಅದು ಮತ್ತೊಂದು ಪ್ರಶ್ನೆ. ಸೊ ಇವೆಲ್ಲ ಹಿನ್ನೆಲೆ ಒಳಗೆ ಇವಕ್ಕೊಂದು ಪರಿಹಾರದ ದಾರಿ ಹೇಗೆ? ನಂಬಿಕೆ ಕಳೆದು ಹೋಗ್ತಾ ಇದೆ ಭಕ್ತರಲ್ಲಿ. ಆ ನಂಬಿಕೆ ಉಳಿಸುವಂಥ ನಿಟ್ಟಿನೊಳಗೆ ಏನಾಗ್ಬೋದು, ಏನು ಮಾಡಬೇಕು ಅಂತ ಅಪೇಕ್ಷೆ ಪಡ್ತಾರೆ?
ಧಾರ್ಮಿಕ ವ್ಯವಸ್ಥೆ ಅಂತಂದರೆ ಯಥಾಭ್ಯುದಯ ನಿಶ್ರೇಯಸ್ಸಿದ್ಧಿ ಸಹ ಧರ್ಮ, ಇದರ ಪರಿಭಾಷೆ. ಧರ್ಮ ಅಂದರೆ ಏನು? ಯಾವುದು ಮನುಷ್ಯನ ಮನಸ್ಸನ್ನು ಎತ್ತರಕ್ಕೆ ತೆಗೆದುಕೊಂಡು ಹೋಗ್ತದ, ಮಹಾ ಎತ್ತರದಲ್ಲಿ ಲೀನ ಮಾಡ್ತದ, ಅದಕ್ಕೆ ಧರ್ಮ ಅಂತ ಹೇಳ್ತಾರೆ. ಯಾವುದು ನಾಶವಾಗ್ತಕ್ಕಂತಹ ಅಭ್ಯುದಯ ಅಲ್ಲ, ಅದು ಸರ್ವದಾ ಶಾಶ್ವತವಾಗಿರ್ತಕ್ಕಂಥ ಅಭ್ಯುದಯ ಕಡೆ ಯಾವುದು ಕರ್ಕೊಂಡು ಹೋಗ್ತದ, ಅದಕ್ಕೆ ಧರ್ಮ ಅಂತ ಒಂದು ಭಾಷೆ ಅದು. ಇನ್ನೊಂದು ಶ್ರೀ ಸಿದ್ಧಾಂತ ಶಿಖಾಮಣಿ ಆಗಲಿ, ವೀರಶೈವ ಸಾಹಿತ್ಯವಾಗಲಿ, ಬಹಳ ಸುಂದರವಾದ ಆಚರಣಾತ್ಮಕ ಧರ್ಮ ಅಂತ ಒಂದು ಪರಿಭಾಷೆಯನ್ನು ಕೊಡುತ್ತೆ. ಧರ್ಮ ಮಾತಾಡ್ತಕ್ಕಂಥದ್ದಲ್ಲ, ಇದು ಆಚರಣೆ ಮಾಡ್ತಕ್ಕಂಥದ್ದು. ಆಚರಣೆ ಮಾಡುವವರಿಗೆ ಇಲ್ಲಿನ ತನಕ ಗೊಂದಲ ಇಲ್ಲ, ಮಾತಾಡೋರಿಂದ ಮಾತ್ರ ಗೊಂದಲವಾಗ್ತಾ ಇದೆ. ಆಚರಣೆ ಯಾವಾಗ ಮಾಡೋದಿದೆ, ಆ ಮನುಷ್ಯನಿಗೆ ಆಚರಣೆ ಮಾಡುವುದರಲ್ಲಿಯೇ ಇಡೀ ತನ್ನ ವ್ಯವಸ್ಥೆಗಳನ್ನು ಜೋಡಿಸಿಕೊಳ್ತಾನೆ. ಸಮಾಜವನ್ನು ಕಟ್ಟತಕ್ಕಂತಹ ಒಂದು ವ್ಯವಸ್ಥೆ, ಧರ್ಮದ ಆಚರಣೆಯನ್ನು ತರತಕ್ಕಂಥ ವ್ಯವಸ್ಥೆ ಮಾಡಬೇಕಾಗಿದ್ದರೆ ಇಡೀ ದಿವಸವೇ ಸಾಕಾಗುವುದಿಲ್ಲ, ಇಡೀ ವರ್ಷವೇ ಸಾಕಾಗುವುದಿಲ್ಲ. ಆದರೆ ಅದರಿಂದ ಹೊರಗಡೆ ಬಂದಂಥ ಮನುಷ್ಯನಿಗೆ ವ್ಯಾವಹಾರಿಕ ಬದುಕನ್ನು ಸೃಷ್ಟಿ ಮಾಡಿಕೊಂಡಿದ್ದವನಿಗೆ ಆಚರಣೆ ಮಾಡಲಿಕ್ಕೆ ಪುರುಸತ್ತೆ ಇರುವುದಿಲ್ಲ. ಯಾರಿಗೆ ಆಚರಣೆ ಮಾಡಲಿಕ್ಕೆ ಪುರುಸತ್ತಿರಲ್ಲ, ಅವ್ರಿಗೆ ಸತ್ಯ ಶೋಧನೆ ಗೊತ್ತಾಗೋದಿಲ್ಲ. ಸತ್ಯ ಶೋಧನೆ ಯಾವಾಗ ಗೊತ್ತಾಗೋದಿಲ್ಲ ಅಂದರೆ ಮೂಲಭೂತ ವ್ಯವಸ್ಥೆ ಅಂತ ಹೇಳ್ತಾರೆ, ತಳಸ್ಪರ್ಶಿ ಅಂತ ಹೇಳ್ತಾರೆ, ಆಳದ ಬೇರು ಅಂತ ಹೇಳ್ತಾರೆ, ಇದು ಸಮಾಜದ ಅತ್ಯಂತ ಕೊನೆಯ ನೆಲೆ ಅಂತ ಹೇಳ್ತಾರೆ. ಇದು ಕೇವಲ ಆಚರಣೆಯಿಂದ ಮಾತ್ರ ಗೊತ್ತಾಗುತ್ತೆ. ಆ ಆಚರಣೆ ಯಾವಾಗ ಕಳೆದು ಹೋಗಿದಿರ್ತದ, ವ್ಯಾವಹಾರಿಕ ದೃಷ್ಟಿಕೋನ ಬರ್ತದ, ಅವಾಗ ಮನುಷ್ಯನಿಗೆ ಅವಾಗ ನಾನೆಷ್ಟು ದೊಡ್ಡವನು, ನನ್ನ ಮಾರ್ಕೆಟಿಂಗ್ ಹೇಗಾಗತ್ತೆ, ನಾನು ದೊಡ್ಡವನು ಅನ್ನಿಸ್ಕೊಳ್ಬೇಕು ಅಂತ ಇದು ಯಾವಾಗ ಬರ್ತದ, ಅವಾಗ ತತ್ವ ಸಿದ್ಧಾಂತ ಇವೆಲ್ಲವುಗಳು ಹಾಳಾಗ್ತವೆ.
ಹ್ಞೂ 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 ಹ್ಞೂ
ತತ್ವ ಸಿದ್ಧಾಂತಗಳು ಆಚರಣೆ ಮಾಡೋದ್ರಿಂದ ಹಾಳಾಗಿಲ್ಲ. ಆಚರಣೆ ಮಾಡಲಾರ್ದೇನೆ ನಾವು ದೊಡ್ಡವರಂತೂ ತೋರಿಸ್ಕೊಳ್ಳೋದ್ರಲ್ಲಿ ಹಾಳಾಗಿ ಹೋಗಿದೆ.
ಹ್ಞೂ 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 ಹ್ಞೂ
ಸ್ವಲ್ಪ ಕಾಲನೂ ಬದಲೇ ಆಯಿತು, ಆಚರಣೆ ಪ್ರಾಧಾನ್ಯತೆ ಕಳ್ಕೊಂತು,
ಹ್ಞೂ ಹ್ಞೂ
ಮಾತಿಗೆ ಬೆಲೆ ಬಂತು, ಮಾರ್ಕೆಟಿಂಗ್ ಅಂತ ಅಂತಕ್ಕಂಥ ಒಂದು ವ್ಯವಸ್ಥೆ ಬಂತು, ಮಾರಾಟ ವ್ಯವಸ್ಥೆ ಅಂತ ಬಂತು, ಮಾರ್ಕೆಟಿಂಗ್ ಅಂದರೆ ಮಾರಾಟ ಅಂತ ಬಂತು, ಅಥವಾ ವ್ಯಾಪಾರ ಅಂತ ಬಂತು.
ಹ್ಞೂ ಹ್ಞೂ ಹ್ಞೂ
ವ್ಯಾಪಾರ ಅಂದರೆ ಏನು? ಈಗ ಸರ್ವಸಾಧಾರಣವಾಗಿ ಅವ್ರು ಭಾಳ ಮಾರ್ಕೆಟಿಂಗ್ ನಡೆದದ್ರಿ, ಅವ್ರದ್ದು ಭಾಳ ಪ್ರಚಾರ ಪ್ರಸಾರ ನಡೆದದ್ರಿ. ಪ್ರಚಾರ ಪ್ರಸಾರ ನಡೆಸೋದಲ್ಲ, ಪ್ರಚಾರ ಪ್ರಸಾರ ಕ್ರಿಯೆಯಿಂದ ಆಗಬೇಕು.
ಹ್ಞೂ
ಇದು ನಮ್ಮ ದೇಶದ ಸಂಸ್ಕೃತಿ
ಹ್ಞೂ
ಏನು. ಆದರೆ ಇವತ್ತು ಪ್ರಚಾರ ಪ್ರಸಾರ ನಾವು ಹಿಂಗೆ ಮಾಡೀವಿ, ಮಾಡಿಸ್ತಾ ಇದ್ದೀವಿ ಅಂತ ಹೇಳೋದ್ರಲ್ಲಿ ಮನುಷ್ಯ ನಿಮಗ್ನನಾಗಿ ಅದನ್ನು ಹೇಳೋದ್ರಲ್ಲಿ ಎಡವಟ್ಟಾಗಿ ಇನ್ನೊಬ್ಬರನ್ನು ನನ್ನ ಮಾಲು ಚೆನ್ನಾಗಿದೆ ಅಂತ ಹೇಳಬೇಕಾದ್ರೆ ಇನ್ನೊಬ್ಬರ ಮಾಲು ಕಮ್ಮಿ ಇದೆ ಅಂತ ಟ್ಯಾಲಿ ಮಾಡಿದಾಗ ಮಾತ್ರ, ತುಲನಾತ್ಮಕ ಮಾಡಿದಾಗ ಮಾತ್ರ ಅದು ತನ್ನ ವೈಭವೀಕರಣ ಮಾಡಿಕೊಳ್ತಕ್ಕಂಥ ವ್ಯವಸ್ಥೆ ಆಗ್ತದೆ.
ಬುದ್ಧಿ, ಅದು ನೀವು ಹೇಳ್ತಕ್ಕಂಥದ್ದು ಸತ್ಯ, ಒಪ್ಕೊಂತೀವಿ, ಇಲ್ಲ ಅಂತಲ್ಲ. ಧರ್ಮ ಅಂತಂದರೆ ಆಚರಣೆಯಿಂದ ಕೂಡಿದಾಗ ಮಾತ್ರ ಧರ್ಮ ಆಗುತ್ತೆ, ಇಲ್ಲಾಂದ್ರೆ ಅಲ್ಲ ಅಂತಕ್ಕಂಥದ್ದು ಒಪ್ಕೊಳ್ಳೋಣ.
ಹೌದು ಹೌದು. ಹ್ಞೂ
ಆದರೆ ಈಗ ದೊಡ್ಡ ಸ್ಥಾನದಲ್ಲಿದ್ದವರಿಂದ ಮೊದಲುಗೊಂಡು ಕೆಳ ಹಂತದವರೆಗೂ ಒಂದು ನಂಬಿಕೆ ಇತ್ತು.
ಹ್ಞೂ ಹ್ಞೂ
ಈಗ ನೀವು ದೊಡ್ಡವರು, ನಿಮ್ಮ ಮೇಲೆ ಒಂದು ನಂಬಿಕೆ ಇದೆ ನಿಮ್ಮ ಮಠದ ಭಕ್ತರಿಗೆ.
ಹ್ಞೂ
ಆ ನಂಬಿಕೆ ಕಳ್ಕೊಳ್ಳುವಂಥ ಸ್ಥಿತಿ ಒಳಗೆ ದೊಡ್ಡವರೇ ಮಾಡಿದರೆ ಕೆಳಗಿನವ್ರದ್ದು ಏನು ಮಾಡ್ಬೇಕು, ಏನು ತೀರ್ಮಾನ ತಗೋಬೇಕು?
ಹ್ಞೂ ಹ್ಞೂ
ಪ್ರಶ್ನೆ ಬಂದಿರೋದು ಇಲ್ಲೇ ಐತ್ರಿ.
ಹ್ಞೂ ಅಂದರೆ ದೊಡ್ಡ ವ್ಯಕ್ತಿಗಳು ಎಷ್ಟೆಷ್ಟು ದೊಡ್ಡ ವ್ಯಕ್ತಿಗಳು ಏನೇನು ಆಚರಿಸ್ತಾರೆ ಅದನ್ನು ಸಣ್ಣ ವ್ಯಕ್ತಿಗಳು ಅನುಕರಣೆ ಮಾಡ್ಕೊಂಡು ಹೋಗ್ತಾರೆ ಅಂತಕ್ಕಂಥ ಸಂಸ್ಕೃತ ಶಬ್ದನೂ ಕೂಡ ಇದೆ.
ಹ್ಞೂ ರೀ. ಹೌದು.
ದೊಡ್ಡ ವ್ಯಕ್ತಿಗಳ ವ್ಯವಸ್ಥೆಯಲ್ಲಿ ಸ್ವಲ್ಪ ಅಸ್ತವ್ಯಸ್ತತೆಯಾದಾಗ ಸಣ್ಣವರ ಆ ಗೊಂದಲನ ಹೇಗೆ ಸರಿಪಡಿಸ್ಕೊಳ್ಬೇಕು ಅಂತಕ್ಕಂಥ ನಿಮ್ಮ ಮನಸ್ಸಿನ ಪ್ರಶ್ನೆ ಇದೆ.
ಹ್ಞೂ ರೀ. ಹೌದು.
ಹೌದಾ? ಸಮಾಜದ ಪ್ರಶ್ನೆ ಇದೆ. ನಿಮ್ಮ ಮನಸ್ಸಿನ ಪ್ರಶ್ನೆ ಮೀನ್ಸ್ ಸಮಾಜದ ಪ್ರಶ್ನೆ.
ಸಮಾಜದ ಪ್ರಶ್ನೆ ಇದೆ.
ಸಮಾಜದ ಪ್ರಶ್ನೆ ಇದೆ. ಮಳೆಗಾಲದಲ್ಲಿ ನದಿ ಮಹಾಪ್ರವಾಹವನ್ನು ಹರ್ಕೊಂಡು ಹೋಗ್ತದೆ. ಆ ಹರ್ಕೊಂಡು ಹೋಗ್ತಕ್ಕಂತಹ ಸಂದರ್ಭದಲ್ಲಿ ನೀರು ಸ್ವಲ್ಪ ಗದ್ದಲಾಗಿರಬಹುದು, ಮಣ್ಣಿನ ಅಂಶ ಇರಬಹುದು. ಯಾಕಂದರೆ ಮಳೆ ರಭಸಕ್ಕೆ ಮಣ್ಣನ್ನು ಕೊಚ್ಕೊಂಡು ಹೋಗಿದ್ದಾರೆ.
ಹ್ಞೂ ಹ್ಞೂ ಹ್ಞೂ
ಆದರೆ ಇಡೀ ವರ್ಷಿಡೀ ಎಲ್ಲ ಆ ನದಿಯ ನೀರು ಕೊಳಚೆ ಅಂತ ತಿಳ್ಕೊಳ್ಳಿಕ್ಕೆ ಆಗೋದಿಲ್ಲ. ಕಾಲಘಟ್ಟ ಪ್ರವಾಹದಲ್ಲಿ ಒಂದೊಂದು ಸಲ ದೇಶ, ಕಾಲ, ಪರಿಸ್ಥಿತಿಗಳು ನಿರ್ಮಾಣವಾಗ್ತವೆ.
ಹ್ಞೂ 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 ಹ್ಞೂ
ದೇಶ ಇದೆ, ಕಾಲ ಇದೆ, ಪರಿಸ್ಥಿತಿ ಇದೆ. ಆ ಪರಿಸ್ಥಿತಿಗಳು ಒಂದೊಂದು ವಿಧವಾಗಿ ಆ ವ್ಯವಸ್ಥೆಗಳನ್ನು ಪರಿಣಾಮ ಆಗಿರುತ್ತೆ ವ್ಯಕ್ತಿಗಳ ಮೇಲೆ. ಅಲ್ಲಿ ಕುಂತವನು ವ್ಯಕ್ತಿ ತಾನೆ.
ಹೌದು.
ಆ ವ್ಯಕ್ತಿಗಳ ಮೇಲೆ ಪರಿಣಾಮವಾದಾಗ ಅದಕ್ಕಾಗಿ ಅನುಕೂಲ ಮಾಡಿಕೊಂಡು ಹೋಗೋಣ ಅಂತಕ್ಕಂಥ ಒಂದು ವ್ಯವಸ್ಥೆಯಲ್ಲಿದ್ದಾಗ ಕೆಲವೊಂದು ಸಾಮಾಜಿಕ ವ್ಯವಸ್ಥೆಯಲ್ಲಿ ಅದು ಭಿನ್ನತೆ ಬರಬಹುದು, ಬರ್ತದೆ.
ಬಂದೇ ಬಿಟ್ಟದ್ದು ಈಗಾಗಲೇ.
ಆದರೆ ಅದು ಶಾಶ್ವತವಂತಲ್ಲ. ಅದೇ ಮಳೆಗಾಲದ ನೀರಿದ್ದ ಹಾಗೆ ಒಂದು ದಿವಸ ಮತ್ತೆ ಸ್ವಚ್ಛ ಆಗಲೇಬೇಕು, ಶುದ್ಧ ನೀರು ಹರಿಲೇಬೇಕು, ವ್ಯವಸ್ಥೆಗಳು ಓಡಲೇಬೇಕು. ನೀರು ನೀರೇ ತಾನೆ.
ಅಲ್ಲ,
ಮಳೆ ನೀರು ಬೀಳುವಾಗಲೂ ಸ್ವಚ್ಛ ಇತ್ತು, ಹರಿಯುವಾಗಲೂ ಸ್ವಚ್ಛ ಇರ್ತದೆ. ಕಾಲಪ್ರವಾಹದಲ್ಲಿ ಬಂದಾಗ ಮಾತ್ರ ಅದು ಕಲುಷಿತ ಆಯಿತು ಅಷ್ಟೇ. ಇವೆಲ್ಲವೂ ಕೂಡ ಕಾಲದ ಗತಿಯಲ್ಲಿ ಓಡುವಾಗ ಈ ರೀತಿ ಕೆಲವೊಂದು ಕ್ಷಣಗಳು, ಕೆಲವೊಂದು ಘಟನೆಗಳು, ಕೆಲವೊಂದು ವ್ಯವಸ್ಥೆಗಳು ಇವೆಲ್ಲವೂ ಕೂಡ ಹರಿದು ಬಂದಿವೆ. ಇವತ್ತಿನ ಕಾಲದ ಒಂದು ವ್ಯವಸ್ಥೆ ಈ ರೀತಿ ಆಗಿದೆ. ಆಡಂಬರದ ಪ್ರಚಾರ ಪ್ರಸಾರಗಳು ಬಂದವು, ಮತ್ತು ಕಾಲಜ್ಞಾನವೂ ಕೂಡ ಬಂತು. ಅದಕ್ಕೆ ಘನಲಿಂಗ ರುದ್ರ ಮುನೀಶ್ವರ ಒಂದು ಕಾಲಜ್ಞಾನವನ್ನು ಹೇಳ್ತಾರೆ.
ಹ್ಞೂ ರೀ.
ಹುಲ್ಲು ಕಲ್ಲಿಗೆ ಜಗಳ ಬಿದ್ದತ್ತು ಕೇಳಿರಣ್ಣ.
ಇನ್ನೊಮ್ಮೆ ಹೇಳ್ರಿ ಬುದ್ಧಿ.
ಹುಲ್ಲು ಕಲ್ಲಿಗೆ ಜಗಳ ಬಿದ್ದತ್ತು ಕೇಳಿರಣ್ಣ.
ಓ, ಹುಲ್ಲು ಕಲ್ಲಿಗೆ. ಹ್ಞೂ ರೀ.
ಹುಲ್ಲೆದ್ದು ಕಲ್ಲಿಗೆ ಬಡಿದರೆ, ಹುಲ್ಲು ಎದ್ದು ಕಲ್ಲಿಗೆ ಬಡಿದರೆ ಕಲ್ಲು ಪುಡಿ ಪುಡಿಯಾಗಿತ್ತು ನೋಡಿ.
ಹ್ಞೂ ರೀ. ಹ್ಞೂ ರೀ. ಶಿವ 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 ಶಿವ. ಹ್ಞೂ ರೀ.
ಇದು ಘನಲಿಂಗ ರುದ್ರ ಮುನೀಶ್ವರರು ತನ್ನ ಒಂದು ಕಾಲಜ್ಞಾನದ ವಚನಗಳು ಅಂತ ಬರೀತಾರೆ.
ಹ್ಞೂ ಹ್ಞೂ ಹ್ಞೂ.
ಪತಿವ್ರತೆ ಮನೆಯಲ್ಲಿ ಕೂಡ್ತಾಳೆ, ಇನ್ನೊಂದು ವ್ಯವಸ್ಥೆ ನಾಡೆಲ್ಲ ಮೆರೀತದ ಅಂತ ಹೇಳಿದ್ರು.
ಹ್ಮ್ ಹ್ಮ್
ಇದು ಶಾಶ್ವತ ಅಲ್ಲ. ಕಾಲ,
ಹ್ಮ್ ಹ್ಮ್
ಪರಿಸ್ಥಿತಿ, ಅದು ದೇಶ. ಹೀಗಾಗಿ ಕಾಲಜ್ಞಾನದ ಈ ಸಮಯನೂ ಬಂದಿರಬಹುದು.
ಹ್ಮ್ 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 ಹ್ಮ್
ಅವರು ಹೇಳಿ 1200 ವರ್ಷಗಳಾದವು.
ಅದೇ ಅದೇ ಅದೇ.
ಅವ್ರು ಹೇಳಿರ್ತಕ್ಕಂಥ ಮಾತು ಈಗ ಆಚರಣೆಗೆ ಬಂದಿರಬಹುದು. ಹೀಗಾಗಿ ಇವತ್ತು ಸಾಮಾನ್ಯವಾಗಿ ಗ್ರಾಮೀಣ ಪ್ರದೇಶದಲ್ಲಿರತಕ್ಕಂತಹ ಒಂದು ಸಂಸ್ಕಾರಗಳು, ಸಂಸ್ಕೃತಿಗಳು, ಆ ಮನೆತನಗಳು ಧರ್ಮಕ್ಕಾಗಿ ಉಳಿದಂಥ ಮನೆಗಳು, ಧರ್ಮ ಸಂಸ್ಕೃತಿ ಆಚರಣೆ ಮಾಡ್ಕೊಂಡಂಥ ಬಂದಂಥ ಮನೆಗಳು ಇವತ್ತು ಎಷ್ಟೋ ಶೂನ್ಯವಾಗಿ ನಿಂತಿವೆ.
ಹೌದು ನಿಜ ರೀ.
ಆದರೆ ಏನೂ ಇರಲಾರ್ದಂಥ ವ್ಯವಸ್ಥೆಗಳು, ಅಲ್ಲಿ ಆಚರಣೆನೂ ಇಲ್ಲ, ಧರ್ಮನೂ ಇಲ್ಲ, ಆದರೆ ಅವು ಮೆರೆದು ನಿಂತಿವೆ.
ವಿಜೃಂಭಿಸ್ತಾ ಇದಾವ್ರಿ. ವಿಜೃಂಭಣೆಯಿಂದ ವಿಜೃಂಭಿಸ್ತಿರೋದು ಅವೇ ಈಗ.
ಆ ವಿಜೃಂಭಣೆ ಜಗತ್ತನ್ನು ಯಾವಾಗಲೂ ಕೂಡ ಅಲಂಕಾರವನ್ನು ನೋಡುತ್ತದೆ ವಿನಃ ಶೂನ್ಯತೆಯನ್ನು ನೋಡುವುದಿಲ್ಲ, ಸಾಮಾನ್ಯತೆಯನ್ನು ನೋಡುವುದಿಲ್ಲ. ಆಕರ್ಷಣೆ ಅಂತಕ್ಕಂಥ ಅಲಂಕಾರಕ್ಕೆ ಇದೆ. ಹೀಗಾಗಿ ಈ ಧರ್ಮಕ್ಷೇತ್ರದಲ್ಲೂ ಕೂಡ, ಈ ವ್ಯವಸ್ಥೆಗಳಲ್ಲೂ ಕೂಡ ಈ ಅಲಂಕಾರಿಕ ಪ್ರಸಂಗಗಳು ಬಹಳಷ್ಟು ಬಂದು ಈ ವ್ಯವಸ್ಥೆಗಳೇ ಸುತ್ತಮುತ್ತ ಆದಾಗ ಇಲ್ಲಿ ಕುಂತಂಥ ವ್ಯಕ್ತಿಗಳಿಗೂ ಕೂಡ, ಎಷ್ಟೇ ಪ್ರತಿಷ್ಠಿತ ಸ್ಥಾನದಲ್ಲಿದ್ದಂಥ ವ್ಯಕ್ತಿಗಳಿಗೂ ಕೂಡ ಸ್ವಲ್ಪ ಮಾನಸಿಕ ಹಿಂದೆ ಮುಂದೆ ಆಂದೋಲನಗಳು ಶುರು ಆಗಬಹುದಲ್ಲ.
ಅಲ್ಲ, ಆಗ್ಬೋದು ಬುದ್ಧಿ. ಈಗ ಜಾಗತೀಕರಣ ಆದಮೇಲೆ, IT BT ಸಂಸ್ಕೃತಿ ಬಂದ ಮೇಲೆ, ಕಳೆದ ಒಂದು 10ರಿಂದ 15 ವರ್ಷದಲ್ಲಿ ವಿದೇಶಿ ಸಂಸ್ಕೃತಿ ಕುರಿತು ಮಾತಾಡುವಂಥ ಸಂದರ್ಭಗಳು ಸಾಮೂಹಿಕವಾಗಿ ಆಗುವಂಥ ಪ್ರಭಾವಗಳಂತ ಅನ್ಕೊಂತಿದ್ವಿ. ಇವತ್ತು ನಮ್ಮ ಮನೆತನದ ಮೇಲೆ ಅದ್ರ ಪ್ರಭಾವ ಆಗಿದೆ. ನಮ್ಮ ಮನೆತನದ ಮೂಲ ಸಂಸ್ಕೃತಿನೇ ಕಳೆದೋಗ್ತಾ ಇದೆ. ಒಂದು ಕಾಲಕ್ಕೆ ಮಠಮಾನ್ಯಗಳು ಇಡೀ ನಮ್ಮ ಮನೆತನಗಳನ್ನು, ಬದುಕನ್ನು ಕಟ್ಟಿ ಬೆಳೆಸಿದಂಥ ಒಂದು ಹಿನ್ನೆಲೆ ಇತಿಹಾಸ ಹೊಂದಿರುವಂಥ ಮಠಗಳಿವು.
ಹೌದು.
ಆದರೆ ಇವತ್ತು ನಮ್ಮ ಮನೆಗಳ ಮೇಲೆ ಆ ರೀತಿ ದುಸ್ಥಿತಿ ಬಂದತೆ ಅಂದಾಗ ಮಠಗಳು ಪಾತ್ರಗಳು ಯಾಕೆ ಶೂನ್ಯ ಆಗ್ತಾವೆ? ಅದ್ರ ಜೊತೆಗೆ ಅವರು ಮಠಗಳ ಪಾತ್ರನೂ ಶೂನ್ಯ ಆಗ್ತೈತೆ ಅಂತ.
ಹೌದು, ಪ್ರಶ್ನೆ ಇಲ್ಲ. ನಾನು ಒಂದೇ ಉದಾಹರಣೆ ಕೊಟ್ಟಿದ್ದೆ, ಮಳೆ ನೀರು.
ಹೌದು.
ಯಾವಾಗ ಜಾಗತಿಕ ವಾತಾವರಣ ಅಂತಕ್ಕಂಥ ಶಬ್ದ ತಾವು ಬಳಕೆ ಮಾಡಿದ್ರಿ.
ಹ್ಞೂ ರೀ.
ಈ ಜಾಗತಿಕ ವಾತಾವರಣದಲ್ಲಿ ಇತ್ತೀಚಿನ ಒಂದು ಶತಮಾನ 1856ರಿಂದ, ಅದು ಜಾಸ್ತಿ ಹೋಗೋದು ಬೇಡ, 1856ರಿಂದ ಮೆಕಾಲಿಯನ್ ಅಂತಕ್ಕಂಥ ಒಬ್ಬ ವ್ಯಕ್ತಿ ಒಂದು ಎಜುಕೇಷನ್ ಪಾಲಿಸಿಯನ್ನು ತಂದ.
ಹ್ಞೂ ರೀ.
ಅದೇನು ಎಜುಕೇಷನ್ ಪಾಲಿಸಿ ಇತ್ತು ಅಂತಂದರೆ, ನಮ್ಮ ದೇಶದ ಸಂಸ್ಕೃತಿಯ ಗುರುಕುಲಗಳನ್ನು ಹಾಳು ಮಾಡಬೇಕು. ಮತ್ತು ಇಲ್ಲಿನ ವಿದ್ಯಾ ವ್ಯವಸ್ಥೆ ಏನಿತ್ತು ಅಂತಂದರೆ, ಗುರುಕುಲ ಒಂದು, ಗುರು ಘರಾಣ, ಎರಡು ಶಬ್ದಗಳಿದ್ದು.
ಹಾಂ ಹಾಂ ಹಾಂ
ಸಮೂಹದಲ್ಲಿ ಮಕ್ಕಳನ್ನು ಇಟ್ಟುಕೊಂಡು ಓದಿಸ್ತಕ್ಕಂಥದ್ದು ಗುರುಕುಲ. ಘರಾಣ ಅನ್ನತಕ್ಕಂಥದ್ದು ಅಂತಂದರೆ ಆ ಮನೆ, ಆ ಮನೆ ವಂಶಸ್ಥರೆಲ್ಲರೂ ಕೂಡಿ ಮುಂದಿನ ಮಕ್ಕಳಿಗೆ ಆ ಪಾರಂಪರಿಕ ವಿದ್ಯೆಯನ್ನು ಕಲಿಸೋದು ಘರಾಣ ಅಂತ ಹೇಳ್ತಿದ್ರು.
ಹ್ಮ್ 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 ಹ್ಮ್
ಸಂಗೀತ ಘರಾಣ ಅಂತ ಹೇಳ್ತಿದ್ರು, ಕಲೆಯ ಘರಾಣ ಅಂತ ಹೇಳ್ತಿದ್ರು, ಮತ್ತು ಕೌಶಲ್ಯದ ಘರಾಣ ಅಂತ ಹೇಳ್ತಿದ್ರು, ಮಂತ್ರ ಘರಾಣ ಅಂತ ಹೇಳ್ತಿದ್ರು. ಏನು ಇದೆಲ್ಲವೂ ಒಂದೊಂದು ಮನೆಗಳಲ್ಲಿ ಆ ಆ ವ್ಯವಸ್ಥೆಗಳು ಇಟ್ಕೊಂಡು ಬರ್ತಿದ್ರು. ಇವತ್ತು ಆ ಜಾಗತಿಕ ಮಟ್ಟದಲ್ಲಿ ಶಿಕ್ಷಾ ವ್ಯವಸ್ಥೆಯನ್ನು ಬಂತಲ್ಲ, ಅಲ್ಲೇನು ಗುರುಕುಲ ವ್ಯವಸ್ಥೆ ಹಾಳಾಗಿ ಮೆಕಾಲೆನ್ ಏನು ತಂದನು? ಈ ದೇಶವನ್ನು ಹಾಳು ಮಾಡಬೇಕಾಗಿದ್ರೆ ಅವ್ರ ತಂದೆ ಹೇಳ್ತಾನೆ ಸ್ವಚ್ಛವಾಗಿ, ನೀನು 1000 ಸಲ ನಿಮ್ಮಂಥ 1000 ಬ್ರಿಟಿಷರು ಆಳಿದ್ರು ಕೂಡ ಆ ದೇಶ ಹಾಳಾಗಲ್ಲ. 2000 ವರ್ಷಗಳಿಂದ ಆ ದೇಶದಲ್ಲಿ ನಿರಂತರ ಆಕ್ರಮಣ ಇದೆ, ಆದರೆ ಭಾರತೀಯರು ಅದಕ್ಕೂ ಹಿಂದೆ ಮುಂದಾಗಿಲ್ಲ. ಆದರೆ ಆ ದೇಶ ಹಾಳಾಗಬೇಕು, ನಿರಂತರ ಗುಲಾಮದಲ್ಲಿರಬೇಕಾಗಿದ್ದರೆ ಅಲ್ಲಿನ ಶಿಕ್ಷಣ ವ್ಯವಸ್ಥೆಗೆ ನೀವು ಮೊದಲು ಶೂನ್ಯ ಮಾಡಿ ಹಾಕ್ರಿ. ಏನಿದೆ ವ್ಯವಸ್ಥೆ ಅಂದರೆ ಧರ್ಮ, ಅರ್ಥ, ಕಾಮ, ಮೋಕ್ಷ, ನಾಲ್ಕು ಕಾಲಿನ ಮೇಲೆ ಅಲ್ಲಿನ ಶಿಕ್ಷಣ ನಿಂತಿದೆ. ನೀವು ಯಾರು ಒತ್ತಿದ್ರೂ ಕೂಡ ಅದು ಹಾಳಾಗೋದಿಲ್ಲ. ಅದರಲ್ಲಿ ಎರಡು ಕಾಲನ್ನು ನೀವು ತೆಗಿಬೇಕು, ಒಂದು ಅರ್ಥ, ಒಂದು ಕಾಮ. ಇವೆರಡನ್ನು ಇಟ್ಟು ಧರ್ಮ ತೆಗಿರಿ, ಮೋಕ್ಷ ತೆಗಿರಿ. ದುಡ್ಡು ಮತ್ತು ವಿಲಾಸ ಅನ್ನತಕ್ಕಂಥದ್ದು ಎಜುಕೇಷನ್ ಪಾಲಿಸಿ ನೀವು ಕೊಡು, ಅವಾಗ ದುಡ್ಡಿಗೆ ಪ್ರಾಧಾನ್ಯತೆ ಬರ್ತದ. ದುಡ್ಡಿಗೆ ಪ್ರಾಧಾನ್ಯತೆ ಬಂತು ಅಂತಂದರೆ ಅವಾಗ ಒಂದು ಅಟ್ರಾಕ್ಷನ್ ಶುರು ಆಗ್ತದ. ಯಾರಿಗೆ ಬ್ರಿಟಿಷ್ ಗವರ್ನಮೆಂಟ್ನಲ್ಲಿ ಜಾಬ್ ಮಾಡ್ತಕ್ಕಂಥ ವ್ಯಕ್ತಿಗಳಿಗೆ ಗಾಡಿ ಘೋಡ ವ್ಯವಸ್ಥೆ ಮತ್ತು ಐಷಾರಾಮ್ ಬದುಕನ್ನು ನೋಡಿದ ನಂತರ ಇಲ್ಲಿರತಕ್ಕಂಥ ಶ್ರೀಮಂತ ವರ್ಗಕ್ಕೆ ಈ ಅಡ್ವೊಕೇಟ್ ಅಂತ ಅವಾಗ ವಕೀಲರಿಗೆ ವಕೀಲಿ ವೃತ್ತಿನೇ ದೊಡ್ಡ ವೃತ್ತಿ.
ಹೌದು.
ಅವರಿಗೆಲ್ಲರಿಗೂ ಒಂದು ಬೋಧನೆ ಆಗ್ತದ, ನಿಮ್ಮ ಮಕ್ಕಳು ಕೂಡ ಹಿಂಗೆ ಬ್ರಿಟಿಷ್ ಅಧಿಕಾರಿಗಳ ಹಂಗೆ ನೀವು ತಿರುಗಬೇಕಾಗಿದ್ರೆ ನಿಮ್ಮ ಮಕ್ಕಳು ಕಾನ್ವೆಂಟ್ ಸ್ಕೂಲ್ನಲ್ಲಿ ಓದಿಸ್ಬೇಕಂತ ಅಂದು ಪ್ರಾರಂಭವಾದಂಥ ಎಜುಕೇಷನ್ ಸ್ವತಂತ್ರ ಭಾರತದಲ್ಲೂ ಕೂಡ ಇವತ್ತಿಗೂ ಅದೇ ಇದೆ. ಹೀಗಾಗಿ ಘರಾಣ ಹಾಳಾಗಿದೆ, ಗುರುಕುಲ ಹಾಳಾಗಿದೆ, ಸಂಸ್ಕೃತಿ ಹಾಳಾಗಿದೆ. ಅದರ ಪರಿಣಾಮ ಗೊತ್ತಾ, ಮನೆ ಮನೆಗಳಲ್ಲಿ ಆ ಸಂಸ್ಕೃತಿ ಆಚರಣೆಗಳು, ಪಾಶ್ಚಿಮಾತ್ಯ ಸಂಸ್ಕೃತಿ ಏನಿದೆಯಲ್ಲ ಅಂತ ಅಂತ ಇದ್ದೀವಲ್ಲ, ಪಾಶ್ಚಿಮಾತ್ಯ ಸಂಸ್ಕೃತಿ ಎಲ್ಲ ನಮ್ಮ ಮೇಲೆ ಆಕ್ರಮಣ ಆಗಿದೆ, ನಮ್ಮ ಮನೆಯೊಳಗೆ ಬಂದಿದೆ ಈಗ ಆಲ್ರೆಡಿ. ದುಡ್ಡು ಹೆಂಗೆ ಗಳಿಸ್ಬೇಕು, ವಿಲಾಸ ಹೇಗೆ ಮಾಡಬೇಕು, ಐಷಾರಾಮದ ಬದುಕು ಹೇಗೆ ನಾವು ಮಾಡಬೇಕು ಅನ್ನತಕ್ಕಂಥದ್ದೇ ಒಂದು ಜೀವನದ ವ್ಯವಸ್ಥೆ ಆಗಿರೋ ಸಲುವಾಗಿ ಇಡೀ ಜೀವನನೇ ಶೂನ್ಯವಾಗಿ ನಿಂತಾಗ ಅಲ್ಲಿ ಶೂನ್ಯ ಯಾವಾಗ ಆಗ್ತದೆ ಅವಾಗ ಧರ್ಮ ಬರಲ್ಲ.
ಧರ್ಮ ಕಳೆದು ಹೋಗ್ತದೆ. ಮತ್ತೊಂದು, ನಮ್ಮ ದೇಶದ ಸಂಸ್ಕೃತಿ ತ್ಯಾಗೇನೇಕೆ ಅಮೃತತ್ವ ಮನುಷ್ಯ ಅಂತ ಹೇಳ್ತಿದ್ರು. ಮುಂಜಾನೆ ಎದ್ದ ನಂತರ ಪಕ್ಷಿಗಳಿಗೆ ದಾಣಿ ಹಾಕು ಅಂತ ಹೇಳ್ತಿದ್ರು, ಹೌದಾ? ಮುಂಜಾನೆ ಎದ್ದ ನಂತರ ತಾಯಿ ಒಂದು ರೊಟ್ಟಿ ಬಡಿಯುವಾಗ ಎರಡು ರೊಟ್ಟಿ ಬಡಿತಿದ್ರು. ಒಂದು ಮೊದಲನೇ ರೊಟ್ಟಿ ಆಕಳ ರೊಟ್ಟಿ, ಕೊನೆ ರೊಟ್ಟಿ ನಾಯಿ ರೊಟ್ಟಿ ಅಂತ. ಮನೆಯಲ್ಲಿ ಎರಡು ಪ್ರಾಣಿಗಳಿಗೂ ರೊಟ್ಟಿ ಕೊಡ್ತಿದ್ರು, ಆಕಳಿಗೆ, ಆಕಳ ಕರುಗಳಿಗೆ. ಕಾಯ್ತಕ್ಕಂಥ ಮನೆ ಕಾಯ್ತಕ್ಕಂಥ ನಾಯಿಗೆ ರೊಟ್ಟಿ ಇರ್ತಿತ್ತು.
ಹೌದು.
ಮನೆ ಬೇಕಾಗ್ತಕ್ಕಂಥ 10 ಜನರು ರೊಟ್ಟಿ ಬಿಟ್ಟು ಕನಿಷ್ಠ 20 ಜನರಿಗೆ ಹೊರಗಿನ ರೊಟ್ಟಿ ಕೊಡ್ತಕ್ಕಂಥ ತ್ಯಾಗದ ಸಂಸ್ಕೃತಿ ಇತ್ತು. ಇವತ್ತು ನಮ್ಮ ಹೊಟ್ಟಿಗೆ ನಾವೇ ತಿನ್ನಲಾರ್ದಂಥ ದಿನಗಳು ಬಂದಿವೆ.
ಹೌದು.
ಅಂದಾಗ ದಾಸೋಹ ಸಂಸ್ಕೃತಿಯಲ್ಲಿ ಉಳಿತದೆ. ನಾವು ದುಡ್ಡು ಕೊಡಬಹುದು, ಆದರೆ ಆಚರಣೆಯಿಂದ ಮಾಡತಕ್ಕಂಥ ವ್ಯವಸ್ಥೆಗಳೆಲ್ಲ ಉಳಿದಿದೆ. ಇದೆಲ್ಲವೂ ಕೂಡ ಪರಿಣಾಮಕಾರಿಯಾಗಿ ಸೂಕ್ಷ್ಮತ ರೀತಿಯಿಂದ ಈ ದೇಶದ ಸಂಸ್ಕೃತಿಯಲ್ಲಿ ಒಂದು ಆಕ್ರಮಣವಾಗಿದೆ. ಅದೇ ಮೆಕಾಲಿಯನ್ ಎಜುಕೇಷನ್ ಆಕ್ರಮಣದ ವ್ಯವಸ್ಥೆಯಿಂದಾಗಿ ಇಡೀ ದೇಶದ ಸಂಸ್ಕೃತಿ, ದೇಶದ ವ್ಯವಸ್ಥೆ ಇದೆಲ್ಲವೂ ಹಾಳಾಗಿ ಹೋಗಿದೆ. ಹೀಗಾಗಿ ಇಂತಹ ಒಂದು ಪರಿಸ್ಥಿತಿಯಲ್ಲಿ ಮತ್ತೆ ಈ ಗುರು ಪರಂಪರೆಗಳು, ಮಠಗಳು, ಪರಂಪರೆಗಳು ಎಚ್ಚೆತ್ತುಕೊಂಡು
ಯಾವ ದಾರಿ ಒಳಗೆ ಎಚ್ಚೆತ್ಕೋಬೇಕಂತಿರ್ಬತ್ತಿ? ಇಷ್ಟೊತ್ತು ಪಟ್ಟಿ ಕೊಟ್ಟಿದ್ದೆಲ್ಲ ಸರಿ ಇದೆ. ನಮ್ಮ ಪರಂಪರೆ ಹಾಳಾಗಿದೆ, ನಮ್ಮ ಸಂಸ್ಕೃತಿ ಹಾಳಾಗಿದೆ, ಆಚರಣೆಗಳು ಕಳೆದೋಗ್ತದವೆ, ಎಲ್ಲ ಸರಿ. ಸರಿ, ನಮ್ಮ ಮಠಗಳ ಹಂಗಾರೆ ಹೆಂಗೆ ಎಚ್ಚೆತ್ಕೋಬೇಕು, ಏನು ಕಾರ್ಯಾಚರಣೆಯಿಂದ ಮುಂದೆ ಹೆಜ್ಜೆ ಇಡ್ಬೇಕಂತೀರಿ?
ಮಠ ಮತ್ತು ಭಕ್ತರ ಸಂಬಂಧ ಅದಕ್ಕೆ, ಹೌದಾ?
ಹೌದು, ಸಂಸ್ಕಾರಗಳನ್ನು ಹೌದು.
ಒಂದು ಸಂಸ್ಕಾರಕ್ಕೆ. ಏನು ಸಂಸ್ಕಾರ ಅದು? ಒಂದನೇ ಸಂಸ್ಕಾರ ಇದೆ ಗುರು, ಲಿಂಗ, ಜಂಗಮ, ಭಸ್ಮ, ರುದ್ರಾಕ್ಷ, ಮಂತ್ರ, ಪಾದೋದಕ, ಪ್ರಸಾದ. ಇದು ಅಷ್ಟಾವರಣ.
ಅಷ್ಟಾವರಣಗಳು.
ಇದು ಅಷ್ಟಾವರಣ ಆದ ನಂತರ ಪಂಚ ಆಚಾರಗಳು ಬರ್ತವು, ಷಟ್ ಸ್ಥಳಗಳು ಬರ್ತವು.
ಹೌದು.
ಇವತ್ತು ಆಚಾರದ ಕೊರತೆನೇ ಶೂನ್ಯ ಆಗಿದೆ. ಆಚರಣಾತ್ಮಕ ಧರ್ಮ ಅಂತಕ್ಕಂಥದ್ದು
ಅದನ್ನ ಹೆಂಗೆ ಸರಿ ಮಾಡ್ಬೇಕು ಅಂತಿರ್ಬೇಕು?
ಇದನ್ನು ಸರಿ ಮಾಡಬೇಕಾಗಿದ್ರೆ ಮತ್ತೆ ಈ ಶಿಕ್ಷಣ ವ್ಯವಸ್ಥೆಗಳಿಂದ ಆಗ್ತದಂತಲ್ಲ, ಪೀಠಾಚಾರ್ಯರಾದವರೇ ಸ್ವತಃ ಆಚರಣೆ ಮಾಡಬೇಕು. ಲಿಂಗಾಂಗ ಸಾಮರಸ್ಯದ ಬಗ್ಗೆ ತಾನೇ ಅದರೆಲ್ಲ ಆಂತರಿಕವಾಗಿ ಇಳ್ಕೊಂಡು ತಾನು ಲಿಂಗ ಸಾಧನೆ ಮಾಡಿಕೊಂಡು ಮುಂದಾಗ್ತಕ್ಕಂತಹ ಒಟುಗಳಿಗೆ ಅದನ್ನು ಕೊಡಬೇಕು. ಆ ಪ್ರಶಿಕ್ಷಣ ಕೊಡತಕ್ಕಂಥ ಕೇಂದ್ರ ನಮ್ಮ ಹತ್ರ ಇಲ್ಲ. ಅಲಂಕಾರಿಕ ಮಾತುಗಳಿವೆ, ಸ್ವಲ್ಪ ಕಟು ಸತ್ಯ. ಅದು ಸತ್ಯ ಅನ್ನೋದು ಯಾವಾಗಲೂ ಕಠುರೇ, ಪ್ರಶ್ನೆನೇ ಇಲ್ಲ.
ಕಠೋರನ್ನೇ, ಹೌದು.
ಈಗ ಈ ವ್ಯವಸ್ಥೆ, ಒಬ್ಬ ಪ್ರತಿಷ್ಠಿತ ಸ್ವಾಮಿಗಳು ಅಮೇರಿಕಕ್ಕೆ ಹೋಗ್ತಾರೆ. ಹೋದ ತಕ್ಷಣ ಅಲ್ಲೆಲ್ಲ ಜನರನ್ನ ಕರೆಸಿ ನಾವು ಒಂದು ಧರ್ಮ ಪ್ರಚಾರಕ್ಕೆ ಬಂದಿದ್ವಿ, ನೀವೆಲ್ಲರೂ ಬನ್ರಿ ಅಂತ ಕೇಳ್ತಾರೆ.
ಅವಾಗ ಅಲ್ಲಿನ ಜನ ಕೇಳ್ತಾರೆ, ಒಂದು ಗ್ಯಾದರಿಂಗ್ ಆಗ್ತದೆ, ಒಂದು ಒಳ್ಳೆಯ ದೊಡ್ಡ ಸಮೂಹ ಕೂಡುತ್ತೆ. ಸೊ ದೊಡ್ಡ ಸಮೂಹ ಅಂತಂದ್ರೆ ಅಲ್ಲಿ 100 ಜನಕ್ಕೆ ಒಂದು ಭಾಳ ದೊಡ್ಡ ಸಭೆ ಅದು ಆ ದೇಶದಲ್ಲಿ. ಅವಾಗ ಅವರೆಲ್ಲ ಕೇಳ್ತಾರೆ, ಮತ್ತು ಏನೇನು ತಮ್ಮದು ಉದ್ದೇಶ ಯಾವ ರೀತಿ ಇದೆ? ಅವರು ಹೇಳಿದರು, ನಮ್ಮದು ಜಾತಿ ರಹಿತ ಸಮಾಜ ಕಟ್ತೀವಿ ನಾವು, ನಮ್ಮ ಧರ್ಮ ಸ್ತ್ರೀಯರಿಗೆ ಸ್ವತಂತ್ರ ಕೊಟ್ಟಿದೆ, ಕೊಡುತ್ತೆ. ಇಂಥವೆಲ್ಲ ಮಾತುಗಳು ಹೇಳಿದ ನಂತರ ಅವರು ಒಂದೇ ಕೇಳಿದರು, ಸ್ತ್ರೀ ಸ್ವಾತಂತ್ರ್ಯ, ಜಾತಿ ರಹಿತ ಸಮಾಜ ನಿಮ್ಮದೇನು ನಮ್ಮ ದೇಶದಲ್ಲಿ ಒಂದು ಕೆಲಸಕ್ಕೆ ಬರಲಾರದ ಮಾತುಗಳು, ಅದಕ್ಕಾಗಿ ಬೇರೆದೇನಾದರೂ ನಿಮ್ಮ ಹತ್ರ ಸಂಗೀತ ಮೆಡಿಟೇಷನ್ ಇದ್ದರೆ ಹೇಳಿ, ಬಾಕಿದ ವಿಷಯ ಮತ್ತು ನಮ್ಮ ಹತ್ರ ಏನು ನಿಮ್ಮ ಉಪದೇಶ ನಾವು ಕೇಳುವ ಸ್ಥಿತಿಯಲ್ಲಿಲ್ಲ ಅಂತ ಹೇಳ್ತಾರೆ.
ಅಂದರೆ ನಮ್ಮ ಮಠಗಳು ಎಲ್ಲವೂ ಈಗ ಯೋಗ ಆಸನ ಇಂಥವು ಹೇಳ್ಕೊಡೋದಕ್ಕೆ ತಯಾರಾಗಬೇಕಂತೀರ?
ಯೋಗ ಆಸನ ಇದ್ರ ಯೋಗ ಆಸನ ಆಸನಕ್ಕಿಂತನೂ ಕೂಡ ಮುಖ್ಯವಾಗಿ ಲಿಂಗಾಂಗ ಸಾಮರಸ್ಯದ ವ್ಯವಸ್ಥೆಗೆ ಅನುಕೂಲವಾಗುವ ರೀತಿಯಲ್ಲಿ ಯೋಗ ಆಸನ ಇದೆಲ್ಲ ಅದರಲ್ಲಿ ಅಷ್ಟಾಂಗ ಯೋಗ ಅಂತೂ ಬಂದೇ ಬರುತ್ತೆ. ಇವೆಲ್ಲವೂ ಕೂಡ ಅನಿವಾರ್ಯತೆ ಇದೆ. ಅದರ ಮುಖಾಂತರವಾಗಿ ಲಿಂಗಾಂಗ ಸಾಧನೆಯನ್ನು ಮಾಡತಕ್ಕಂತಹ ವ್ಯವಸ್ಥೆಯಲ್ಲಿ ನಾವು ಹೋದಾಗ ಮಾತ್ರ ಈ ಧರ್ಮದ ವ್ಯವಸ್ಥೆಗೆ ಏನಾದರೂ ನಾವು ಸುಧಾರಣೆ ಮಾಡಲಿಕ್ಕಾಗತ್ತೆ. ಇಲ್ಲೋಗಿದ್ರೆ ಕೇವಲ ಇದು ಆಡುವ ಭಾಷೆ, ಆಡುವ ಮಾತಾಗಿ ನಿಲ್ಲುತ್ತೆ ಅಷ್ಟೇ. ಹೀಗಾಗಿ ಅನಿವಾರ್ಯ ಇದೆ ಇದು ಆಚರಣೆಯ ಮುಖಾಂತರವಾಗಿ ಧರ್ಮದ ಸಂಸ್ಕಾರ ಮತ್ತು ಸಂಸ್ಕೃತಿಯನ್ನು ಬೆಳೆಸ್ತಕ್ಕಂತಹ ಚಿಂತನೆ ಮತ್ತೆ ಸಮಾಜದಲ್ಲಿ ಮಠಗಳ ಮುಖಾಂತರ, ಅದಾದ ನಂತರ ಧರ್ಮದ ಆಚರಣೆಯನ್ನು ನೆರವೇರಿಸಿಕೊಂಡು ಬಂದಂತಹ ಹಳೆ ಕಾಲದ ಪದ್ಧತಿಗಳನ್ನು ಏನಾದರೂ ಸಾಧ್ಯವಾಗಿದ್ದರೆ ಅವೆಲ್ಲವನ್ನು ಜೋಡಿಸ್ಕೊಳ್ಳಿಕ್ಕೆ ಇನ್ನು ಅನುಕೂಲ ಆಗಿದ್ದರೆ ಜೋಡಿಸ್ಕೊಂಡಿದ್ದಾಗ ಮಾತ್ರ ಉಳಿಯುತ್ತೆ ಅಂತಕ್ಕಂಥದ್ದನ್ನು ನಾವು ಇವತ್ತು ಚಿಂತನೆ ಮಾಡ್ತೀವಿ.
ಈ ಪುನಶ್ಚೇತನಗೊಳಿಸ್ಲಿಕ್ಕೆ ಏನಾದರೂ ಶಿವಾಚಾರ್ಯ ಸಂಸ್ಥೆಯಿಂದ ಏನಾದರೂ ಮಾಡಲಿಕ್ಕೆ ಅವಕಾಶ ಇದೆ ಬುದ್ಧಿ?
ಶಿವಾಚಾರ್ಯ ಸಂಸ್ಥೆಯಿಂದಲೂ ಮಾಡಬಹುದಲ್ಲ, ಶಿವಾಚಾರ್ಯ ಸಂಸ್ಥೆ ಮಾಡಬಹುದು, ಮತ್ತು ಪೀಠಾಚಾರ್ಯ ಮಾಡಬಹುದು. ಇಚ್ಛಾಶಕ್ತಿ ಬೇಕು.
ಇಚ್ಛಾಶಕ್ತಿ.
ಪುನಶ್ಚೇತನ ಅನ್ನತಕ್ಕಂಥದ್ದು ಮತ್ತೊಂದು ಏನಾಗಿದೆ, ಇತ್ತೀಚಿನ ದಿನಗಳಲ್ಲಿ ಬಹಳಷ್ಟು ವಿಷಯಗಳಿಗೆ ಈ ಬುದ್ಧಿಜೀವಿಗಳು ಅಂತ ಹೇಳ್ತಕ್ಕಂಥವ್ರು ಅಂತಃಶ್ರದ್ಧೆ ಅಂತ ಹೇಳಿ ಎಲ್ಲವನ್ನು ತೊಳೆದು ಬಿಟ್ಟಿದ್ದಾರೆ.
ಹ್ಞೂ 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 ಹ್ಞೂ
ಲಿಂಗ ಹಿಡ್ಕೊಂಡು ಎಷ್ಟು ಹೊತ್ತಂತ ಕೂಡ್ತೀರಿ, ಅವರ ಅನ್ನುವ ಭಾಷೆ ಅದು.
ಹ್ಞೂ ಅದೇ ಅದೇ ಅದೇ.
ಲಿಂಗ ಹಿಡ್ಕೊಂಡು ಎಷ್ಟು ಹೊತ್ತಂತ ಕೂಡೋದು, ಅದರ ಬದಲು ಸಮಾಜ ಸೇವೆ ಮಾಡಬೇಕಲ್ಲ, ಸಮಾಜಕ್ಕೆ ದಾಸೋಹ ಮಾಡಬೇಕಲ್ಲ.
ಹ್ಞೂ ಹ್ಞೂ ಹ್ಞೂ
ಇವೆಲ್ಲ ಒಂದು ಪರಿಭಾಷೆಗಳೇನಿವೆ ಅಲ್ಲ, ಈ ವ್ಯವಸ್ಥೆಗಳು ಇವತ್ತು ಭಾಳ ದೂರ ನಮ್ಮನ್ನು ಒಯ್ದು ಬಿಟ್ಟಿದೆ.
ಹ್ಞೂ ಹ್ಞೂ
ಅದಕ್ಕಾಗಿ ಈ ವ್ಯವಸ್ಥೆಗಳಿಂದ ನಾವು ಸ್ವಲ್ಪ ಚಿಂತನೆ ಮಾಡಿ ಒಂದು ಒಳ್ಳೆಯ ಸಮಾಜಕ್ಕೆ
ಹ್ಞೂ ರೀ ಬುದ್ಧಿ. ಹ್ಞೂ
ದಾರಿ ತೋರಿಸಬೇಕಾಗಿದ್ದರೆ ಪ್ರಯೋಗಾತ್ಮಕವಾಗಿ ಮೊದಲು ಶಿವಾಚಾರ್ಯರನ್ನೇ ಪ್ರಶಿಕ್ಷಣ ಕೊಡ್ತಕ್ಕಂಥ ಒಂದು ಮಹತ್ವದ ಕಾರ್ಯ ಪೀಠಾಚಾರ್ಯ ಮಾಡಲಿ. ಅಥವಾ ಶಿವಾಚಾರ್ಯಗೇನು ಕೊರತೆ ಇದೆ ಅಂತಿಲ್ಲ, ಅವರು ಕೂಡ ಬಹಳಷ್ಟು ಬುದ್ಧಿಜೀವಿಗಳಿದ್ದಾರೆ. ಅನುಭವಗಳನ್ನು ಹಂಚಿಕೊಳ್ತಕ್ಕಂಥದ್ದು ಅವ್ರಿಗೆ ಪುನಶ್ಚೇತನ ಅನ್ನೋದಕ್ಕಿಂತನೂ ಕೂಡ ಪ್ರತಿಯೊಬ್ಬ ಶಿವಾಚಾರ್ಯ ಇರತಕ್ಕಂಥ ಅನುಭವಗಳನ್ನು ಸಾಮೂಹಿಕವಾಗಿ ಹಂಚಿಕೊಳ್ಳೋದ್ರಿಂದ ನೂರಾರು ಚಿಂತನೆಗಳು ಒಂದುಗೂಡಿಸಿದಾಗ ತಂತಾನೇ ಪುನಶ್ಚೇತನವಾಗತ್ತೆ. ಪುನಶ್ಚೇತನ ಅಂತಂದ್ರೆ ಇತ್ತೀಚಿನ ದಿನಗಳೇನಾಗಿದೆ ಅಂದ್ರೆ ಒಬ್ಬ ಹೇಳೋದು, ಎಲ್ಲರೂ ಕೇಳೋದು.
ಕೇಳೋದು, ಅದು ಆಗಬಾರ್ದು.
ಅದು ಆಗಿದ್ರೆ ಪಾಪ ಅವ್ರ ತಲೆಗೆ ಎಷ್ಟಿರುತ್ತೋ ಅಷ್ಟೇ ಹೇಳ್ತಾರೆ. ಆದರೆ ಸಾವಿರ ಸಾವಿರ ಅನುಭವಗಳನ್ನು ಹೊಂದಿರತಕ್ಕಂಥ ಸಾವಿರ ಜನ ಮಠಾಧೀಶರು ಒಂದು ಕಡೆ ಕುಂತು ಅವರೆಲ್ಲರೂ ಸಮಾಧಾನಪೂರ್ವಕವಾಗಿ, ಅದು ಭಾಷಣ ಅಂತಲ್ಲ, ಏನು ಸಮಸ್ಯೆ ಇದೆ, ಉತ್ತರ ಏನಿದೆ ಅಂತ ಈ ನಿಟ್ಟಿನಲ್ಲಿ ಒಂದು ಚಿಂತನೆ ಮಾಡಿದರೆ ಅದ್ವಿತೀಯ ಕ್ರಾಂತಿ ಈ ಸಮಾಜದ ಮಧ್ಯದಲ್ಲಿ ಮತ್ತೆ ಬಹಳ ದೊಡ್ಡ ಸಾಧನೆಗೆ ದಾರಿ ಆಗ್ತದಂತ ನನ್ನ ಅನಿಸಿಕೆ.
ಇಲ್ಲ, ನಿಜ ಇದೆ, ಮತ್ತೆ ಆಗಬೇಕಾಗಿದೆ ಇವತ್ತು ಸಮಾಜಕ್ಕೆ ಅದು.